2019, 20, 21 ಇಡೀ ವಿಶ್ವವೇ ಕೊರೋನಾದಿಂದ ತತ್ತರಿಸಿ ಹೋಗಿತ್ತು. ಆ ಸಂದರ್ಭದಲ್ಲಿ ಲಭ್ಯವಾದಂತಹ covishield ಕುರಿತಂತಹ ಮಹತ್ವದ ಮಾಹಿತಿ ಲಭ್ಯವಾಗ್ತಾ ಇದೆ. covishield ಲಸಿಕೆಯಿಂದ ಅಡ್ಡ ಪರಿಣಾಮಗಳು ಈ ಹಿನ್ನೆಲೆಯಲ್ಲಿ ವಿಶ್ವದಾದ್ಯಂತ covishield ಲಸಿಕೆಯನ್ನ ಆಸ್ಟ್ರಾಜೆನಿಕಾ ಹಿಂಪಡೆದುಕೊಂಡಿದೆ. ಉತ್ಪಾದನೆ ಪೂರೈಕೆ ಸ್ಥಗಿತ ಅಂತ ಆಸ್ಟ್ರಾಜೆನಿಕಾ ಕಂಪನಿ ಹೇಳಿದೆ. ಲಸಿಕೆಯ ಅಡ್ಡ ಪರಿಣಾಮದ ಬೆನ್ನಲ್ಲೇ ಕಂಪನಿ ತೆಗೆದುಕೊಂಡಿರುವಂತಹ ಮಹತ್ವದ ನಿರ್ಧಾರ ಇದು. ನೋಡಿ, ಈ ಒಂದು ಪ್ರಕರಣ ಕೋರ್ಟ್ನಲ್ಲಿರುತ್ತೆ. ಆ ನಂತರದ ಸಂದರ್ಭದಲ್ಲಿ ಈ ಲಸಿಕೆಯಿಂದ ಅಡ್ಡ ಪರಿಣಾಮಗಳಿದೆಯಾ ಅನ್ನುವಂತಹ ಕೋರ್ಟ್ನ ಪ್ರಶ್ನೆಗೆ ಆಸ್ಟ್ರಾಜೆನಿಕಾ ಕಂಪನಿಯ ಉತ್ತರ ಹೌದು ಎನ್ನುವಂಥದ್ದು. ಇದು ವಿಶ್ವದಾದ್ಯಂತ ಬಹಳಷ್ಟು ಚರ್ಚೆಯನ್ನ ಉಂಟು ಮಾಡ್ತಾ ಇದೆ. ಸೊ ಇದೇ ಹಿನ್ನೆಲೆಯಲ್ಲಿ ಸದ್ಯ ಉತ್ಪಾದನೆ ಮತ್ತು ಪೂರೈಕೆಯನ್ನ ಆಸ್ಟ್ರಾಜೆನಿಕಾ ಕಂಪನಿ ಸ್ಥಗಿತಗೊಳಿಸಿದೆ. ಬಹಳ ಮುಖ್ಯವಾಗಿ ಕೋವಿಡ್ ಲಸಿಕೆಯಿಂದ ಅಡ್ಡ ಪರಿಣಾಮಗಳು ಸಾಬೀತಾದ ಹಿನ್ನೆಲೆಯಲ್ಲಿ, ಕೋವಿಡ್ ಲಸಿಕೆಯಿಂದ ಅಡ್ಡ ಪರಿಣಾಮಗಳು ಸಾಬೀತಾದ ಹಿನ್ನೆಲೆಯಲ್ಲಿ vaccine ಉತ್ಪಾದನಾ ಸಂಸ್ಥೆಯಾದಂತಹ ಆಸ್ಟ್ರಾಜೆನಿಕಾ ವಿಶ್ವದಾದ್ಯಂತ covishield vaccine ಅನ್ನ ಹಿಂಪಡೆದುಕೊಂಡಿದೆ. ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡುತ್ತಾರೆ. ಮಂಜು, ನಿಜಕ್ಕೂ ಆತಂಕಕಾರಿ ವಿಚಾರ. ಎಲ್ಲ ಪೂರ್ವ ಪರಿಶೀಲನೆಯನ್ನ ಮಾಡಿ ಲಸಿಕೆಯನ್ನ ಮಾರ್ಕೆಟಿಗೆ ಬಿಟ್ಟಿದ್ರೆ ಅಥವಾ ಜನಸಾಮಾನ್ಯರಿಗೆ ಒದಗಿಸಿದ್ರೆ ಕೆಲವೊಂದು ಅನಾಹುತಗಳನ್ನು ತಪ್ಪಿಸಬಹುದಿತ್ತು ಅಂತ ಅನ್ಸುತ್ತೆ. ಬಟ್ ಇದೀಗ ಯಾವ ಆಧಾರದಲ್ಲಿ, ಯಾವ ಮಾನದಂಡದಲ್ಲಿ ಮತ್ತು ಕೋರ್ಟ್ನ ನಿರ್ದೇಶನದ ಮೇರೆಗೆ ಏನಾದರೂ ಈಗ ಆಸ್ಟ್ರಾಜೆನಿಕಾ ಹಿಂಪಡೆದುಕೊಂಡಿರೋದಾ? ಏನಾಗಿದೆ ಆಕ್ಚುಲಿ?
ದಿವ್ಯಾ, ಪ್ರಮುಖವಾಗಿ ಒಂದಷ್ಟು ಅಂಶಗಳು ಇದರಲ್ಲಿ ಹೇಳಲೇಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಈ ದೊಡ್ಡ ಮಾರಕ ಒಂದು ನಿವಾರಣೆ ಮಾಡ್ಲಿಕ್ಕೆ ಪ್ರಮುಖ ಪಾತ್ರವನ್ನ ವಹಿಸ್ಲಿಕ್ಕೆ ಈ covishield ಎನ್ನುವಂಥದ್ದು ಏನ್ ಬಂತು, ಈ ಕೋವಿಶೀಲ್ಡ್ ನಿಂದಾಗಿ ಕೋಟ್ಯಾನು ಕೋಟಿ ಜನರು ಈ ಲಸಿಕೆಯನ್ನ ಪಡೆದು ಆ ಮಾರಕವನ್ನ ಹೋಗ್ಲೇಬೇಕಾಗದ ಅನಿವಾರ್ಯತೆಯಿಂದ ನಿಟ್ಟುಸಿರು ಬಿಟ್ಟಂತ ಕೆಲಸ ಕೂಡ ಈ covishield ಅನ್ನ ಪಡೆದಂತ ಜನರು ಕೂಡ ಆ ಒಂದು ಅಂದ್ರೆ 2019 ಡಿಸೆಂಬರ್ 24ರಲ್ಲಿ ಬಂದು ಒಕ್ಕರಿಸಿದಂತಹ ಕೊರೋನಾವನ್ನ ಹೋಗಲಾಡಿಸ್ಲಿಕ್ಕೆ, ದೇಹದಿಂದ ಹೋಗಲಾಡಿಸ್ಲಿಕ್ಕೆ ಸದ್ಯ ಈ ಒಂದು ಲಸಿಕೆಯ ಪ್ರಮುಖ ಪಾತ್ರವನ್ನ ವಹಿಸಿತ್ತು. ಹಬ್ಬ ಈ ಒಂದು ಲಸಿಕೆ ನಮ್ಮ ಭಾರತದಲ್ಲೇ ತಯಾರಾಗಿದ್ದು ಇನ್ನಷ್ಟು ಖುಷಿ ಎನ್ನುವಂತಲ್ಲಿ ಕೋಟ್ಯಾನು ಕೋಟಿ ಜನರು ಈ ಲಸಿಕೆಯನ್ನ ನಂಬಿ ಈ ಲಸಿಕೆಯನ್ನ ಪಡೆದುಕೊಂಡಿದ್ದು, ಜೊತೆಗೆ ಯಾವುದೇ ರೀತಿಯಾದಂತಹ ಅಡ್ಡ ಪರಿಣಾಮಗಳು ಇಲ್ಲ ಎನ್ನುವಂತ ನಿಟ್ಟಿನಲ್ಲಿ ಸಾಬೀತಾದ ಬಳಿಕ ನಮ್ಮ ದೇಶದಿಂದ ವಿದೇಶಗಳಿಗೂ ಕೂಡ ಸಪ್ಲೈ ಮಾಡುವಂತ ಕೆಲಸ ಕೂಡ ಈ ಒಂದು ಕಂಪನಿಯಿಂದ ಕೂಡ ಆಗಿತ್ತು. ಸದ್ಯ ಈ ಉತ್ಪಾದನೆ ಪೂರೈಕೆ ಸ್ಥಗಿತ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಆಸ್ಟ್ರೋಜೆನಿಕ್ ಕಂಪನಿ ಎನ್ನುವಂಥದ್ದು ಏನ್ ಈಗ ಸ್ಪಷ್ಟಪಡಿಸ್ತಾ ಇದೆಯೋ, ಕಾರಣ ಇಷ್ಟೇ, ಈ ಒಂದು ಲಸಿಕೆಯಿಂದ ಅಡ್ಡ ಪರಿಣಾಮಗಳು ಇವೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಕೋರ್ಟಲ್ಲೂ ಕೂಡ ಇದು ಒಪ್ಕೊಂಡಾದ ನಂತರ ಲಸಿಕೆ ಅಡ್ಡ ಪರಿಣಾಮ ಬೆನ್ನಲ್ಲೇ ಈ ನಿರ್ಧಾರವನ್ನ ಸದ್ಯಕ್ಕೆ ತೆಗೆದುಕೊಂಡಿರುವಂತದ್ದು. ಸದ್ಯ ಉತ್ಪಾದನೆ ಪೂರೈಕೆ ಸ್ಥಗಿತ ಎಂದು ಆಸ್ಟ್ರೋಜೆನಿಕಾ ಕಂಪನಿ ಸದ್ಯಕ್ಕೆ ಹೇಳ್ಕೊಂಡಿರುವಂತದ್ದು. ಈ ಕಾರಣದಿಂದಾಗಿ ಈ ಲಸಿಕೆಯನ್ನ ಪಡೆದಿರುವಂತಹ ಕೋಟ್ಯಾನುಕೋಟಿ ಜನರ ಮನಸ್ಥಿತಿಯಲ್ಲಿ ಈಗ ಭೀತಿ ಶುರುವಾಗಿದೆ. ಡವ ಡವ ಎನ್ನುವಂತ ನಿಟ್ಟಿನಲ್ಲಿ ಹಾರ್ಟ್ ಬೀಟ್ ಕೂಡ ಶುರುವಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಈ ಒಂದು ಲಸಿಕೆ ಏನು ತಯಾರು ಮಾಡಿರುವಂತಹ ಕಂಪನಿ ಈ ರೀತಿಯಾದ ಒಂದು ಹೇಳಿಕೆ ಕೊಟ್ಟಿರುವಂತಹ ಕಾರಣದಿಂದಾಗಿ ಅಯ್ಯೋ ಮುಂದೆ ಏನಾಗಬಹುದಪ್ಪ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಈ ಜನರ ಮನಸ್ಥಿತಿಯಲ್ಲಿ ಸದ್ಯ ಈಗ ಒಂದು ದುಗುಡ ಶುರುವಾಗಿದೆ. ಈಗಾಗಲೇ ಹಲವು ಮಂದಿ vaccine ಅಡ್ಡ ಪರಿಣಾಮದಿಂದಾಗಿ ಹೃದಯಘಾತ ಮತ್ತಿತರ ತೊಂದರೆಗಳಿಂದ ಬಳಲುತ್ತಿದ್ದಾರೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸದ್ಯ ಈಗ ಒಂದು ಚರ್ಚೆ ಆಗ್ತಾ ಇದೆ. ಹೀಗಾಗಿ ಊರೆಲ್ಲ ಕೊಳ್ಳೆ ಹೋದ ಮೇಲೆ, ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದಂತೆ ಎಂದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಟೀಕೆಗೆ ಶುರುವಾಗಿರುವಂತದ್ದು, ಟೀಕೆ ವ್ಯಕ್ತವಾಗಿದೆ. ಜನರಿಂದ ಕೋವ್ಯಾಕ್ಸಿನ್ ಲಸಿಕೆ ಅಡ್ಡ ಪರಿಣಾಮದ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತವಾಗಿರುವಂತಹ ಹಿನ್ನೆಲೆಯಲ್ಲಿ ಆಸ್ಟ್ರೋಜೆನಿಕಾ ಸಬೂಬು ಹೇಳಿ ತಪ್ಪಿಸಿಕೊಳ್ಳುವ ಯತ್ನವನ್ನ ಮೂಲಕ ಈ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿರುವಂತದ್ದು. ಅಡ್ಡ ಪರಿಣಾಮ ಕೇವಲ 10 ಲಕ್ಷದಲ್ಲಿ ಒಬ್ಬರಿಗೆ ಮಾತ್ರ ಉಂಟಾಗುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಏನು ಹೇಳಿಕೆ ನೀಡಲಾಗಿದೆಯೋ, ಈ ಲಸಿಕೆಯಿಂದಾಗಿ ರಕ್ತ ಹೆಪ್ಪುಗಟ್ಟುವುದು, ಪ್ಲೇಟ್ಲೆಟ್ಗಳ ಸಂಖ್ಯೆ ಕ್ಷೀಣಿಸುವುದು ಇತ್ಯಾದಿ ಅಡ್ಡ ಪರಿಣಾಮ ಉಂಟಾಗಬಹುದು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಆಸ್ಟ್ರೋಜೆನಿಕಾ ಕಂಪನಿ ಹೇಳಿತ್ತು. ಈ ಕಾರಣದಿಂದಾಗಿ ಸದ್ಯ ಈ ಹೇಳಿಕೆಯನ್ನ ಕೊಟ್ಟು ಸದ್ಯ ಹೊರಡಿರುವಂತಹ ಕಾರಣದಿಂದಾಗಿ ಜನರಿಗೆ ಏನ್ ಹೇಳ್ತಿದೀವೋ ಆ ಒಂದು ಸಮಸ್ಯೆ ಖಂಡಿತವಾಗೂ ಆಗುವಂತ ಸಾಧ್ಯತೆ ಇದೆ ಎನ್ನುವಂತ ನಿಟ್ಟಿನಲ್ಲಿ, ಅಂದ್ರೆ ಇವ್ರು ಹೇಳ್ತಿರುವಂತ ಲಕ್ಷ ಜನರಲ್ಲಿ ಒಬ್ಬರಿಗೆ ಈ ರೀತಿಯಂತ ಸಮಸ್ಯೆ ಆಗ್ಬಹುದು ಎನ್ನುವಂತ ನಿಟ್ಟಿನಲ್ಲಿ ಏನ್ ಹೇಳ್ತಾ ಇದೆಯೋ, ಅದಿಷ್ಟೇ ಜನರಿಗೆ ಒಬ್ಬರಿಗೆ ಆದ್ರೂನು ಸದ್ಯ ಲಸಿಕೆ ಪಡೆದುಕೊಂಡಿರುವಂತ ಪ್ರತಿಯೊಬ್ಬ ನಾಗರಿಕರಿಗೂ, ಪ್ರತಿಯೊಬ್ಬ ಜನರಿಗೂ ಕೂಡ ಸದ್ಯ ಈ ದುಗುಡ ಎನ್ನುವಂಥದ್ದು ಮುಂದುವರೆದ ಭಾಗವಾಗಿ ಕಾಣಿಸ್ಕೊಳ್ತಾ ಇರುವಂತದ್ದು. ದಿವ್ಯಾ.
ಈಗ covishield ಲಸಿಕೆ ಅಂದಾಗ ಭಾರತದಾದ್ಯಂತ ಬಹಳಷ್ಟು ಮಂದಿ, ಕೋಟ್ಯಾಂತರ ಮಂದಿ ತಗೊಂಡ್ಬಿಟ್ಟಿದ್ದಾರೆ. ಈಗ ಅವರಿಗೆ ಒಂದು ಆತಂಕ ಶುರುವಾಗುತ್ತೆ. ಈಗ covishield ತಗೊಂಡವ್ರ ಗತಿ ಏನು ಅನ್ನೋ ಪ್ರಶ್ನೆಗೆ ಉತ್ತರ ಏನು ಮಂಜುನಾಥ್? ಅಂದರೆ ಮೆಡಿಕಲ್ ಇದ್ರ ಬಗ್ಗೆ ಏನಾದರೂ ಈಗ ಯಾವುದೇ ಒಂದು ಮೆಡಿಸಿನಿಂದ ಅಡ್ಡ ಪರಿಣಾಮ ಆಗುತ್ತೆ ಅಂದರೆ ಅದನ್ನು ತಪ್ಪಿಸುವಂಥ ನಿಟ್ಟಿನಲ್ಲಿ ಮತ್ತೊಂದು ಮೆಡಿಸಿನ್ನೋ ಲಸಿಕೆಯೋ ಬರುವಂಥದ್ದು ಈ ಥರದ್ದೇನಾದರೂ ವೈದ್ಯಕೀಯ ಲೋಕದಲ್ಲಿ ಏನಾದರೂ ಚರ್ಚೆ ಆಗ್ತಿದೆಯಾ?
ದಿವ್ಯಾ, ಈ ಒಂದು ವಿಚಾರವಾಗಿ ಸದ್ಯ ಒಂದಷ್ಟು ತಜ್ಞ ವೈದ್ಯರು ಕೂಡ ಸಲಹೆಗಳನ್ನ ಕೊಡ್ತಾ ಇರುವಂತದ್ದು, ಜನರಿಗೆ ಈ ರೀತಿಯಂತಹ ದುಗುಡದಿಂದ ಹೋಗಲಾಡಿಸುವಂತಹ ಒಂದು ಸಮಾಧಾನಕರವಾದಂತಹ ಮಾಹಿತಿಯನ್ನ ಕೊಡ್ತಾ ಇರುವಂತದ್ದು. ಸದ್ಯಕ್ಕೆ ಬೆಂಗಳೂರಿನಲ್ಲಿರುವಂತೆ ಒಂದಷ್ಟು ತಜ್ಞ ವೈದ್ಯರು ಕೂಡ ಹೇಳ್ತಾ ಇರುವಂತದ್ದು. ಜೊತೆಗೆ ಗೊತ್ತಿರೋ ಹಾಗೆ ವೈದ್ಯರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಈ ಒಂದು ಲಸಿಕೆಯಿಂದ ಸದ್ಯಕ್ಕೆ ಯಾವುದೇ ರೀತಿಯಂತ ತೊಂದರೆಗೊಳಗಾಗುವಂತ ಅಡ್ಡ ಪರಿಣಾಮ ಸದ್ಯಕ್ಕೆ ಕಾಣಿಸ್ಕೊಳ್ತಾ ಇಲ್ಲ. ಜೊತೆಗೆ ಕಂಪನಿ ಹೇಳಿರೋ ಹಾಗೆ ಲಕ್ಷದಲ್ಲಿ ಅಥವಾ 10 ಲಕ್ಷದಲ್ಲಿ ಒಬ್ಬರಿಗೆ ಕಾಣಿಸ್ಕೊಳ್ಳುವಂತ ಸಮಸ್ಯೆ ಎನ್ನುವಂಥದ್ದೇನಿದೆಯೋ ಅದು ಮ್ಯಾಕ್ಸಿಮಮ್ ಒಂದು 65-70 ವರ್ಷ ಮೇಲ್ಪಟ್ಟವರಿಗೆ ಈ ರೀತಿಯಂತ ಒಂದು ಅಡ್ಡ ಪರಿಣಾಮ ಕಾಣಿಸ್ಕೋಬಹುದು. ಅದರ ಒಳಗಡೆ ಇರುವಂತಹ ಏಜ್ನವ್ರು ಏನು ಈ ಲಸಿಕೆ ಹಾಕಿಸ್ಕೊಂಡಿದ್ದಾರೋ ಸರ್ವೇ ಸಾಮಾನ್ಯವಾಗಿ ಯಾವುದೇ ರೀತಿಯಂತಹ ಸಮಸ್ಯೆಗಳು ಸದ್ಯಕ್ಕೆ ಕಾಣೋದಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ವೈದ್ಯರ ಸಲಹೆ ಆಗಿದೆ. ಜೊತೆಗೆ ತಾವು ಹೇಳಿದಾಗೆ ಕಂಪನಿ ಇದಕ್ಕೆ ಪೂರಕವಾದಂತ ಅಂದ್ರೆ ಸಮಸ್ಯೆಗೆ ದೂಡುವಂತ ಕೆಲಸ ಈ ಲಸಿಕೆ ನೀಡಿರುವಂತ ಕಂಪನಿ ಮಾಡಿದೆಯೋ ಅದರ ಸಮಸ್ಯೆಯನ್ನ ಪರಿಹರಿಸಲಿಕ್ಕೆ ಮತ್ತೇನಾದ್ರೂ ಒಂದು ಇಂಜೆಕ್ಷನ್ ಕೊಡಬಹುದಾ ಅಥವಾ ಏನಾದ್ರೂ ಒಂದು ಮೆಡಿಸಿನ್ ಕೊಡಬಹುದಾ ಎನ್ನುವಂತ ನಿಟ್ಟಿನಲ್ಲಿ ಏನು ತಾವೇನ್ ಪ್ರಶ್ನೆ ಕೇಳ್ತಾ ಇದ್ರ, ಆ ಪ್ರಶ್ನೆ ತಕ್ಕಾಗೆ ಸದ್ಯಕ್ಕೆ ಈ ಕಂಪನಿ ಇನ್ನೂ ಎಲ್ಲೂ ಕೂಡ ಈ ರೀತಿಯಾದಂತಹ ಒಂದು ಸಲಹೆಯನ್ನ ಕೊಟ್ಟಿಲ್ಲ. ಅಡ್ಡ ಪರಿಣಾಮದ ದೂರ ಹೋಗ್ಲಿಕ್ಕೆ ಅಥವಾ ದೂರ ಮಾಡ್ಲಿಕ್ಕೆ ಪರ್ಯಾಯ ಮಾರ್ಗವಾದಂತಹ ಒಂದು ಚಿಕಿತ್ಸೆ ಸೇರಿದಂತೆ ಪರಿಹಾರ ಮಾರ್ಗವಾಗಿ ನೀಡುವಂತಹ ಒಂದು ಔಷಧಿ ಇನ್ನೂ ಕೂಡ ರೆಸ್ಪಾನ್ಸ್ ಕೂಡ ಕೊಟ್ಟಿಲ್ಲ, ಕಂಪನಿ ಕೂಡ ಇನ್ನೂ ಹೇಳ್ಕೊಟ್ಟಿಲ್ಲ. ಇದಕ್ಕೆ ಪೂರಕವಾದಂತಹ ಒಂದು ವ್ಯವಸ್ಥೆ ಕೇಂದ್ರ ಸರ್ಕಾರ ಏನಿದೆ ಕೊರೋನಾ ಸಂದರ್ಭದಲ್ಲಿ ಪೀಕ್ ಲೆವೆಲ್ ಅಲ್ಲಿ ಇರುವಂತಹ ಸಂದರ್ಭದಲ್ಲಿ ಈ vaccine ಅನ್ನ ಹಾಕಿಸ್ಕೊಳ್ಳಿ, ಇಲ್ಲದೆ ಇದ್ದ ಪಕ್ಷದಲ್ಲಿ ನಿಮಗೆ ರೇಷನ್ ಸಿಗಲ್ಲ ಅಥವಾ ನೀರ್ ಸಿಗಲ್ಲ, ಇನ್ನೊಂದ್ ಸಿಗಲ್ಲ, ಮತ್ತೊಂದ್ ಸಿಗಲ್ಲ ಎನ್ನುವಂತ ನಿಟ್ಟಿನಲ್ಲಿ ಈ vaccine ಅನ್ನ ಹಾಸ್ಕೊಳ್ಳಿಕ್ಕೆ ದೂಡುವಂತ ಕೆಲಸ ಕೇಂದ್ರ ಸರ್ಕಾರ ಮಾಡಿತ್ತು.
ಹೌದು,
ಆಯಾ ರಾಜ್ಯಗಳ ರಾಜ್ಯ ಸರ್ಕಾರಗಳೇನ್ ಮಾಡಿದ್ವೋ ಈ ಸರ್ಕಾರಗಳು ಕೂಡ ಸೂಕ್ತವಾದಂತಹ ಉತ್ತರವನ್ನ ಕೊಟ್ಟಿಲ್ಲ, ಪ್ರತಿಕ್ರಿಯೆಗಳನ್ನು ಕೂಡ ಕೊಟ್ಟಿಲ್ಲ. ಜೊತೆಗೆ ಈ ಜನರಲ್ಲಿರುವಂತಹ ಭೀತಿಯನ್ನ ಹೋಗಲಾಡಿಸಿಕ್ಕೆ ಯಾವೊಬ್ಬ ಜನಪ್ರತಿ ನಾಯಕನೂ ಕೂಡ ಸೂಕ್ತವಾದಂತಹ ಒಂದು ಚರ್ಚೆ ಮಾಡುವಂತ ಕೆಲಸ ಮಾಡಿಲ್ಲ. ಜೊತೆಗೆ ಜನರ ಮನಸ್ಸಲ್ಲಿರುವಂತಹ ದುಗುಡವನ್ನ ಹೋಗಲಾಡಿಸುವಂತಹ ಮಾತುಗಳು ಇನ್ನೂ ಕೂಡ ಯಾವೊಬ್ಬ ನಾಯಕರು ಕೂಡ ಹೇಳಿಲ್ಲ. ಈ ಕಾರಣದಿಂದಾಗಿ ಜನರಲ್ಲಿರುವಂತಹ ಭೀತಿಯನ್ನ ಹೋಗಲಾಡಿಸುವಂತ ಕೆಲಸ ಜನಪ್ರತಿನಿಧಿಗಳು ಮಾಡ್ಲೇಬೇಕಾದಂತಹ ಅನಿವಾರ್ಯತೆ ಕಾಣಿಸ್ತಾ ಇದೆ. ದಿವ್ಯಾ.
Thank you ಮಂಜು ಮಾಹಿತಿಗಾಗಿ. ನೋಡಿ, covishield ಲಸಿಕೆಯ ಕುರಿತಂತೆ ಆಸ್ಟ್ರಾಜೆನಿಕಾ ಈಗ ನ್ಯಾಯಾಲಯದಲ್ಲಿ ಅಡ್ಡ ಪರಿಣಾಮದ ಕುರಿತಂತೆ ಕನ್ಫೆಸ್ ಮಾಡಿಕೊಂಡಿದೆ. ಹಾಗಾದರೆ covishield ಮತ್ತು ಆಸ್ಟ್ರಾಜೆನಿಕಾ ನಡುವಿನ ನಂಟೇನು ಅಂತ ನಿಮ್ಮ ಪ್ರಶ್ನೆ ಖಂಡಿತವಾಗ್ಲೂ ಇದ್ದೇ ಇರತ್ತೆ. ಅದಕ್ಕೊಂದು ಕ್ಲಾರಿಫಿಕೇಶನ್. ಆಸ್ಟ್ರಾಜೆನಿಕಾ ಸಂಸ್ಥೆ ಬ್ರಿಟಿಷ್ ಸ್ವೀಡಿಷ್ ಮೂಲದ ಔಷಧ ತಯಾರಿಕಾ ಸಂಸ್ಥೆಯಾಗಿದೆ. ಈ ಸಂಸ್ಥೆ ಆಕ್ಸ್ಫರ್ಡ್ ವಿವಿ ಸಹಭಾಗಿತ್ವದೊಂದಿಗೆ ಕೋವಿಡ್-19 ಸೋಂಕಿಗೆ ಲಸಿಕೆಯನ್ನು ಅಭಿವೃದ್ಧಿಪಡಿಸುತ್ತೆ. ಇದೇ ಲಸಿಕೆಯ ಅನುಮತಿಯನ್ನು ಭಾರತದಲ್ಲಿ ಸೀರಮ್ ಇನ್ಸ್ಟಿಟ್ಯೂಟ್ ಪಡೆದುಕೊಂಡಿರುತ್ತೆ. covishield ಹೆಸರಿನಲ್ಲಿ ಭಾರತದಲ್ಲಿ ಈ ಲಸಿಕೆಯನ್ನ ಇದೇ ಆಸ್ಟ್ರಾಜೆನಿಕಾ ಮತ್ತು ಆಕ್ಸ್ಫರ್ಡ್ ಲಸಿಕೆಯನ್ನ ತಯಾರು ಮಾಡ್ತವೆ. ಯುರೋಪ್ ಖಂಡದಲ್ಲಿ ಈ ಲಸಿಕೆ ವ್ಯಾಕ್ಸ್ ಜೆವ್ರಿಯಾ ಅನ್ನೋ ಹೆಸರಿನಲ್ಲಿ ಮಾರಾಟವಾಗುತ್ತೆ. ಹೆಸರುಗಳು ಬೇರೆ ಬೇರೆ ಆದರೂ ಕೂಡ, ಅಂದರೆ ಯುರೋಪ್ ಖಂಡದಲ್ಲಿ ವ್ಯಾಕ್ಸ್ ಜೆವ್ರಿಯಾ ಅನ್ನೋ ಹೆಸರಿನಲ್ಲಿ, ಭಾರತದಲ್ಲಿ ನೋಡಿ covishield ಅನ್ನೋ ಹೆಸರಿನಲ್ಲಿ, ಹೀಗೆ ಹೆಸರುಗಳು ಬೇರೆ ಆದರೂ ಎರಡೂ ಲಸಿಕೆಗಳ ಫಾರ್ಮುಲಾ ಒಂದೇ. ಹಾಗಾಗಿ ಇಲ್ಲಿ ತಯಾರಕರು ವಿತರಕರು ಬೇರೆ ಆಗಿದ್ರೂ ಕೂಡ ಹಾಕಿರುವಂತಹ ಫಾರ್ಮುಲಾಗಳಿಂದವೆ ಅವು ಒಂದೇ ಆಗಿರೋದ್ರಿಂದಾಗಿ ಅದರ ಅಡ್ಡ ಪರಿಣಾಮಗಳು covishield ಅಥವಾ ಆ ಹೆಸರಿನ ಬೇರೆ ವ್ಯಾಕ್ಸಿನನ್ನು ಪಡ್ಕೊಂಡವರಲ್ಲಿ ಕಂಡು ಬರ್ತಾ ಇದೆ. 10 ಲಕ್ಷದಲ್ಲಿ ಒಂದಿಬ್ಬರಿಗೆ ಈ ರೀತಿ ಕಂಡು ಬಂದಿರೋದನ್ನು ನಾವಿಲ್ಲಿ ಗಮನಿಸಬಹುದು. ಇದೆಲ್ಲದರ ಜೊತೆಗೆ ಈ ಲಸಿಕೆ ಬಂದಾಗಿನಿಂದ ಕೂಡ ಒಂದು ಅಪಸ್ವರ ಕೇಳಿ ಬಂದಿತ್ತು. 2023 ಫೆಬ್ರವರಿಯಲ್ಲಿ ಆಸ್ಟ್ರಾಜೆನಿಕಾ ಕಂಪನಿ UK ನ್ಯಾಯಾಲಯದಲ್ಲಿ ದಾಖಲೆಗಳನ್ನು ಕೂಡ ಸಲ್ಲಿಸುತ್ತೆ. ಅಂದರೆ TTS ಬಗ್ಗೆ, ಥ್ರಾಂಬೋಸಿಸ್ ವಿತ್ ಥ್ರಾಂಬೋಸೈಟೋಪೇನಿಯಾ ಅಂತ ಕರೆಯಪಡುವಂತಹ TTS ಅನ್ನುವಂತಹ ಅಡ್ಡ ಪರಿಣಾಮ ಸಂಭವಿಸಬಹುದು ಅಂತ ಹೇಳಿರತ್ತೆ. ಸೊ ಈ ನಿಟ್ಟಿನಲ್ಲಿ ಇದೀಗ ಲಸಿಕೆಯನ್ನು ತಯಾರು ಮಾಡೋ ನಿಟ್ಟಿನಲ್ಲಿ ಇದೀಗ ಆಸ್ಟ್ರಾಜೆನಿಕಾ ಕಂಪನಿ ಅದನ್ನು ಹಿಂಪಡೆದುಕೊಂಡಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.